Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಸ್ಯಾಂಡಲ್ವುಡ್ನಲ್ಲಿ D Boss ಅವರು ಒಂಟಿ ಸಲಗದಂತೆ ಇರ್ತಾರೆ. ಯಾರ ತಂಟೆಗೂ ಕೂಡ ಹೋಗಲ್ಲ. ಅವರ ವಿಚಾರಕ್ಕೆ ಯಾರಾದರೂ ಬಂದರೆ ಅವರನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಈ ಅವರ ಖಡಕ್ ವ್ಯಕ್ತಿತ್ವ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇವರು ಏನೇ ಮಾಡಿದರೂ ಕೂಡ ಒಂದು ಟ್ರೆಂಡ್ ಆಗಿ ಬಿಡುತ್ತೆ. D Boss ಅವರು ಜೈಲಿಗೆ ಹೋದಾಗ ಹಲವಾರು ನಟರು ಇವರ ವಿರುದ್ಧ ಮಾತಾಡಿದರು ಹಾಗೂ ಇನ್ನೂ ಕೆಲವರು ಕರೆಕ್ಟಾಗಿ ಸಪೋರ್ಟಿವ್ ಆಗಿ ಮಾತಾಡಲಿಲ್ಲ. ಅದರಲ್ಲಿ ಡಾಲಿ ಧನಂಜಯ್ ಅವರು ಕೂಡ ಒಬ್ಬರಾಗಿದ್ದರು. ಹೌದು, D Boss ಅವರು ಜೈಲಿಗೆ ಹೋದ ನಂತರ ಡಾಲಿ ಧನಂಜಯ್ ಅವರಿಗೆ ಅವರ ಅಭಿಪ್ರಾಯವನ್ನು ಕೇಳಲಾಗಿತ್ತು. ಆಗ ಡಾಲಿ ಧನಂಜಯ್ ಅವರು ಇದರ ಬಗ್ಗೆ ಮುಂದೆ ಮಾತಾಡ್ತೀನಿ ಎಂಬ ಮಾತನ್ನು ಹೇಳಿದರು. ಈ ವಿಷಯ ಎಲ್ಲ D Boss ಅಭಿಮಾನಿಗಳಿಗೆ ಅಸಮಾಧಾನವನ್ನು ತಂದಿತ್ತು. ಡಾಲಿ ಅವರು ದರ್ಶನ್ ಅವರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳಬೇಕಿತ್ತು ಅಂತ ಎಷ್ಟೊಂದು ಅಭಿಮಾನಿಗಳು ಹೇಳಿಕೊಂಡ್ರು. ಇಂದು ಪಬ್ಲಿಕ್ ಟಿವಿ ಅವರು ಒಂದು ಇಂಟರ್ವ್ಯೂವನ್ನು ಮಾಡಿದ್ರು. ದರ್ಶನ್ ಅವರ ಬಳಿ ಮಾತನಾಡುವಾಗ ರಂಗಣ್ಣ ಅವರು ಡಾಲಿಯ ಬಗ್ಗೆ ಕೇಳ್ತಾರೆ. ಅದಕ್ಕೆ ಉತ್ತರಿಸಿದ D Boss ಅವರು, ಈಗ ನಾನು ಯಾರ ಬಗ್ಗೆ ಕೂಡ ಮಾತಾಡೋಕೆ ಹೋಗಲ್ಲ, ನನ್ನ ಬಗ್ಗೆ ಏನಾದರೂ ಇದ್ರೆ ಕೇಳಿ ಅಂತ ಖಡಕ್ಕಾಗಿ ಹೇಳಿಬಿಟ್ರು. ಪಬ್ಲಿಕ್ ಟಿವಿ ರಂಗಣ್ಣ ಅವರು ಕೂಡ ಅಲ್ಲಿ ಶಾಕ್ ಆಗಿ ಬಿಟ್ಟಿದ್ರು. ಡಾಲಿ ಅವರ ಮದುವೆಗೆ ದರ್ಶನ್ ಅವರು ಬರ್ತಾರೋ ಇಲ್ವೋ, ಇವರಿಬ್ಬರ ನಡುವೆ ನಿಜವಾಗಿಯೂ ಕೂಡ ಏನಾದರೂ ಜಗಳ ಆಗಿದೆನಾ, ಆ ಕ್ಲಾರಿಟಿ ಯಾರಿಗೂ ಕೂಡ ಸಿಗ್ತಾನೆ ಇಲ್ಲ. ಮುಂದೆ ಏನೇನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.